ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಡೇ ಫೋರ್ ಬೆಳಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ತಿಂದು ರೆಡಿ ಆದ್ವಿ. ನಮ್ಮ ಸಿಸ್ಟರ್ ಎಲ್ಲ ಫಸ್ಟಿಗೆ ಹೇಳಿದರು, ಟ್ರಾವೆಲ್ ಏಜೆನ್ಸಿಯವರೆಲ್ಲ ಅಲ್ಲಿ ಹೋಟೆಲ್ ಎದುರುಗಡೆ ಎಲ್ಲ ಇರ್ತಾರೆ, ಸೊ ಅವ್ರ ಹತ್ರ ಗ್ರೂಪ್ ಟೂರ್ ಬುಕ್ ಮಾಡಿ ಅಂತ. ನಾವು ಅವ್ರು ಹೇಳ್ದಂಗೆ nasik ಗ್ರೂಪ್ ಟೂರ್ನ ಬುಕ್ ಮಾಡಿದ್ವಿ. ಇವ್ರ ಫೆಸಿಲಿಟೀಸ್ ಹೇಗಿರುತ್ತೆ ಅಂದರೆ, ನಾವು ಟಿ ಟಿಲಿ ಹೋದರೆ per head three fifty rupees sharing ಇರುತ್ತೆ. ಇಲ್ಲಾಂದರೆ ನಾವು ಕಾರ್ ತೊಗೊಳ್ತೀವಿ ಅಂತ ಹೇಳಿದ್ರೆ ಫೈವ್ ಸೀಟರ್ ಕಾರ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಚಾರ್ಜಸ್ ಆಗುತ್ತೆ. ನನಗಂತೂ ಬೆಳಿಗ್ಗೆ ಏಳ್ಬೇಕಾದ್ರೇ ಹೈ ಫೀವರ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು, ನನಗೆ ಏಳಕ್ಕೆ ಆಗ್ತಾ ಇರಲಿಲ್ಲ. ಈ ವ್ಲಾಗಲ್ಲಿ ಏನೇನು ವೀಡಿಯೋಸ್ ನೀವು ನೋಡ್ತೀರಾ ಎಲ್ಲದೂ ನನ್ನ ಹಸ್ಬೆಂಡೇ ವೀಡಿಯೋ ಮಾಡಿರೋದು. ನಮಗೆ ಫಸ್ಟ್ ಕರ್ಕೊಂಡು ಹೋಗಿದ್ದು ಮುಕ್ತಿಧಾಮ್ ಅಂತ ಒಂದು ಟೆಂಪಲ್ಗೆ. ಈ ಟೆಂಪಲಲ್ಲಂತೂ ಆಲ್ಮೋಸ್ಟ್ ಎಲ್ಲ ದೇವರನ್ನು ಸ್ಥಾಪನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲದೆ ಈ ಟೆಂಪಲಿನ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗದ ರೆಪ್ಲಿಕಾ ಕೂಡ ಇದೆ. ಇಲ್ಲಿಂದ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಪಂಚವಟಿ ಅನ್ನೋ ಪ್ಲೇಸಿಗೆ. ಇಲ್ಲಿ ಟಿ ಟಿ ಹೋಗೋದಿಲ್ಲ, ಒಂದು ಆಟೋ ಸ್ಟ್ಯಾಂಡ್ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ. ಒಂದು ಆಟೋದಲ್ಲಿ ಐದು ಜನ ಶೇರಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ. ಒಟ್ಟು ಐದು ಪ್ಲೇಸ್ಗಳನ್ನು ತೋರಿಸಿ ನಮ್ಮನ್ನ ವಾಪಸ್ ಟಿ ಟಿ ಹತ್ರ ಕರ್ಕೊಂಡ್ಬಂದು ಬಿಡ್ತಾರೆ. ಪಂಚವಟಿ ಟೂರ್ನಲ್ಲಿ ನಮಗೆ ಫಸ್ಟ್ ಕರ್ಕೊಂಡು ಹೋಗಿದ್ದು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂದ್ರೇ ಇಲ್ಲಿ ಮೂರು ನದಿ ಸೇರುತ್ತೆ ಅಂತ ಅರ್ಥ. ಅರುಣ, ವರುಣ, ಗೋದಾವರಿ ಈ ಮೂರು ನದಿಗಳ ಸಂಗಮ ಇಲ್ಲಿ ಆಗುತ್ತಂತೆ. ಅಲ್ಲದೆ ವನವಾಸ ಕಾಲದಲ್ಲಿ ರಾಮ ಸೀತೆ ಎಲ್ಲ ಇಲ್ಲಿದ್ರು ಅಂತ ಹೇಳ್ತಾರೆ. ತ್ರಿವೇಣಿ ಸಂಗಮದ ಅಪೋಸಿಟ್ಟೆ ಒಂದು ಶಿವನ್ ಟೆಂಪಲ್ ಇದೆ. ಸ್ವಲ್ಪ ಸ್ಟೆಪ್ಸ್ ಇದೆ, ಅದನ್ನು ಹತ್ಬಿಟ್ಟು ಮೇಲೆ ಹೋಗಬೇಕು. ಈ ಟೆಂಪಲ್ ಹೊರಗಡೆಯಿಂದ ನೋಡ್ಲಿಕ್ಕೆ ಸ್ವಲ್ಪ ಕೇದಾರ್ನಾಥ್ ಟೆಂಪಲ್ ತರನೇ ಫೀಲ್ ಆಯ್ತು ನನಗೆ. ಈ ಟೆಂಪಲ್ನ ವಿಶೇಷತೆ ಏನಂದ್ರೆ ಇಡೀ ಇಂಡಿಯಾದಲ್ಲೇನೆ ನಂದಿ ಇಲ್ದಿರುವಂತ ಶಿವನ್ ಟೆಂಪಲ್ ಇಲ್ಲಿ ಒಂದೇ ಇರೋದಂತೆ. ಇಲ್ಲಿ ಶಿವ ತಪಸ್ ಮಾಡಿದಂತ ಜಾಗ. ಅಲ್ಲದೆ ಇಲ್ಲಿರುವ ಲಿಂಗದ ದರ್ಶನ ಮಾಡಿದ್ರೆ ಒಂದು ಜ್ಯೋತಿರ್ಲಿಂಗದ ದರ್ಶನ ಮಾಡಿದಷ್ಟು ಪುಣ್ಯ ಸಿಗುತ್ತಂತೆ. ಅಲ್ಲಿಂದ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಲಕ್ಷ್ಮಣ ಸ್ವಾಮಿ ಟೆಂಪಲ್ಗೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಿರುವಂಥ ಜಾಗ ಮುಂಚೆ ಬಂದು ಕಂಪ್ಲೀಟ್ ಆಗಿ ಕಾಡಾಗಿತ್ತು. ರಾಮ ಲಕ್ಷ್ಮಣ ಸೀತೆ ಎಲ್ಲ ವನವಾಸದ ಟೈಮಲ್ಲಿ ಓಡಾಡ್ತಿದ್ದಂಥ ಜಾಗ ಇದು. ಲಕ್ಷ್ಮಣನ ಶೇಷನಾಗ ಅವತಾರದ ಈ ಟೆಂಪಲ್ ಇಡೀ ಇಂಡಿಯಾದಲ್ಲೇ ಒಂದೇ ಕಡೆ ಇರೋದು, ಅದು ನಾಸಿಕಲ್ಲಿ. ಅಲ್ಲದೆ ಈ ಟೆಂಪಲಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಶೂರ್ಪನಖಿಯ ಮೂಗನ್ನು ಕತ್ತರಿಸಿದಂತಹ ಜಾಗ ಅಂತ ಇದು. ಅದಕ್ಕೋಸ್ಕರನೇ ಇಡೀ ಈ ಊರಿಗೆ nasik ಅಂತ ಹೆಸರಲ್ಲಿ ಕರೆಯೋದು. nasik ಅಂದರೆ ಮೂಗು, ಈ ಮೂಗನ್ನು ಕತ್ತರಿಸೋದಕ್ಕೋಸ್ಕರನೇ ಈ ಊರಿಗೆ nasik ಅನ್ನೋ ಹೆಸರು ಬಂದಿದೆ. ಅಲ್ಲಿಂದ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಸೀತಾ ಗುಫಾಗೆ. ಸೀತಾ ಗುಫಾ ಹೋಗ್ತಾ ಆನ್ the way ಒಂದು ಮರದ ಕೊಂಬೆನ ತೋರಿಸಿದ್ರು. ಆ ಕೊಂಬೆನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಸೇಮ್ ಆನೆ ಮುಖದ ಥರನೇ ಇದೆ, ಸೊಂಡ್ಲನ್ನ ಮೇಲೆ ಎತ್ಕೊಂಡಂಗೆ ಅಲ್ವಾ. ಇನ್ನು ಸೀತಾ ಗುಫಾ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ರಾಮ ಸೀತೆ ಲಕ್ಷ್ಮಣ ಇಲ್ಲೇ ವಾಸವಾಗಿದ್ದಂತೆ. ಇದೇ ಜಾಗದಲ್ಲೇ ರಾವಣ ಮಾರೀಚನ ವೇಷದಲ್ಲಿ ಬಂದು ಸೀತೆನ ಅಪಹರಿಸಿದಂತಹ ಜಾಗ ಅಂತ ಹೇಳ್ತಾರೆ. ಇಲ್ಲಿ ಸೀತೆ ವಾಸವಾಗಿದ್ದಾಗ ಅವರು ಪೂಜೆ ಮಾಡ್ತಿದ್ದಂತಹ ಲಿಂಗ ಅಂತೆ ಇದು. ಇಲ್ಲಿ ಒಳಗಡೆ ಹೋಗೋದು ಸ್ವಲ್ಪ ಕಷ್ಟ ಇದೆ. ಈ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ, ಬ್ರೀದಿಂಗ್ ಇಶ್ಯೂ ಇದ್ದವ್ರಿಗೆ ಒಳಗಡೆ ಅಲೋ ಇಲ್ಲ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ.
ಇನ್ನು ಈ ಪ್ಲೇಸ್ಗಳಿಗೆ ಪಂಚವಟಿ ಅಂತ ಹೆಸರು ಬರ್ಲಿಕ್ಕೆ ಕಾರಣನೇ ಈ ಐದು ಮರಗಳು. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಮರದ ಮೇಲೆ ಒಂದು ಎರಡು ಮೂರು ಅಂತ ನಂಬರ್ಸ್ ಇದೆ ನೋಡಿ. ಸೊ ಈ ಥರ ಐದು ಮರಗಳಿಂದನೇ ಈ ಪ್ಲೇಸ್ಗೆ ಪಂಚವಟಿ ಅಂತ ಒಂದು ಹೆಸರು ಬಂದಿದೆ. ಇನ್ನು ಎಲ್ಲ ದರ್ಶನ ಮುಗಿಸಿ ಹೊರಗೆ ಬರಬೇಕಾದ್ರೆ ನಮ್ಮ ಕಣ್ಣಿಗೆ ಕಂಡಿದ್ದೆ ಶ್ರೀರಾಮ್ ಕಂಡಮೂಲ್. ಇದಂತೂ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಶ್ರೀರಾಮ ಕಾಡಲ್ಲಿದ್ದಾಗ ಹದಿನಾಲ್ಕು ವರ್ಷ ಈ ಮರದ ಬೇರನ್ನ ತಿಂದು ಜೀವಿಸ್ತಾ ಇದ್ರು ಅಂತ. ಸೊ ಅಲ್ಲೇ ಇತ್ತು, ನಾವು ಟೇಸ್ಟ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಸೀತಾ ಗುಫಾ ದರ್ಶನ ಮುಗಿಸಿ ಕೆಳಗಡೆ ಬರಬೇಕಾದ್ರೇನೆ ಇನ್ನೆರಡು ಕಾಲಾರಾಮ್ ಮತ್ತು ಗೋರಾರಾಮ್ ಅಂತ ಎರಡು ರಾಮನ್ ಟೆಂಪಲ್ ಇದೆ. ಗೋರಾರಾಮ್ ಅಂದರೆ ಬಿಳಿ ಬಣ್ಣದ್ದು ರಾಮನ್ ಟೆಂಪಲು, ಕಾಲಾರಾಮ್ ಅಂತ ಹೇಳಿದರೆ ಕಪ್ಪು ಬಣ್ಣದ ರಾಮನ್ ಟೆಂಪಲು. ಕಾಲಾರಾಮ್ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಎಲ್ಲ ಟೆಂಪಲ್ ರನ್ ಮುಗಿಯೋಷ್ಟ್ರೊಳಗಡೆ ಮಧ್ಯಾಹ್ನ ಆಗಿತ್ತು. ಒಂದು ಹೋಟೆಲಿಗೆ ಕರ್ಕೊಂಡು ಹೋದ್ರು, ಅಲ್ಲಿಂದ ಊಟ ಮುಗಿಸ್ಬಿಟ್ಟು ನಮಗೆ ತ್ರಯಂಬಕೇಶ್ವರ ಟೆಂಪಲ್ಗೆ ಕರ್ಕೊಂಡು ಹೋದ್ರು. ಈ ಟೆಂಪಲ್ ಬಂದು ನಾಸಿಕಿಂದ ಒಂದು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರೋದು. ದ್ವಾರ ತನಕ ಟಿ ಟಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಬೇಕಾದ್ರೆ ನಾವು ದೇವಸ್ಥಾನಕ್ಕೆ ಆಟೋದಲ್ಲಿ ಅಥವಾ ನಡ್ಕೊಂಡು ಹೋಗ್ಬೋದು. ಟೋಟಲ್ ಆಗಿ ಹನ್ನೆರಡು ಜ್ಯೋತಿರ್ಲಿಂಗಗಳಿವೆ. ಈ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಕಂಪ್ಲೀಟ್ ಮಾಡಿದ್ರೆ ಒಂದು ತುಂಬ ಪುಣ್ಯ ಸಿಕ್ಕಂಗೆ ಅಂತ ತುಂಬ ಜನ ಹೇಳೋದು ಕೇಳಿದ್ದೀನಿ. ನನಗೂ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ವಿಶ್ನ ಕಂಪ್ಲೀಟ್ ಮಾಡಬೇಕಂತ ತುಂಬಾ ಆಸೆ ಇದೆ. ಇದರಲ್ಲಿ ನನ್ನ ಫಸ್ಟ್ ಜ್ಯೋತಿರ್ಲಿಂಗ ವಿಸಿಟ್ ಇದು. ತುಂಬ ಕ್ರೌಡ್ ಇತ್ತು. ಅಲ್ಲದೆ ಬಸ್ನವರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಕೊಟ್ಟಿದ್ರು ಅಷ್ಟೇ. ಸೊ ಲೇಟ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ವಿ ಐ ಪಿ ಟಿಕೆಟ್ ತೊಗೊಂಡು ನಾವು ದರ್ಶನಕ್ಕೆ ಹೊರಟ್ವಿ. ವೇರ್ are you ನಾವು?
Trayambakeshwar.
ನಿಂದಿದೆ ಎಷ್ಟನೇ ಜ್ಯೋತಿರ್ಲಿಂಗ?
ಮೂ ಇದು ಮೂರನೇದು.
ಮೂರನೇದು. ಇನ್ನೆಷ್ಟು ಇದೆ ಪೆಂಡಿಂಗ್?
ಇನ್ನು ಒಂಬತ್ತು.
ಸೂನಾ?
ಹ್ಞೂ ಹ್ಞೂ
ಆಂಟಿ ಹಾಯ್ ಮಾಡಿ. Full aunty style.
ಅಯ್ಯೋ.
Trayambakeshwar ನೋಡ್ಬೇಕಲ್ಲಮ್ಮ, ಓ ಅದಕ್ಕೆ.
ಹಾ, ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿತ್ತು. ನಾವು ವಿ ಐ ಪಿ ಟಿಕೆಟ್ ತೊಗೊಂಡೋದ್ರು ಒಳ್ಳೆ ನಾರ್ಮಲ್ ಕ್ಯೂ ಅಲ್ಲಿ ಹೋದಂಗೆ ಫೀಲ್ ಆಯಿತು ನಮಗೆ, ಅಷ್ಟೊಂದು ಕ್ರೌಡ್ ಇತ್ತು. ಇನ್ನು ದೇವಸ್ಥಾನದ ಒಳಗಡೆ ಅಂತೂ ಸ್ಟ್ರಿಕ್ಟ್ಲಿ ಮೊಬೈಲ್ ಅಲೌಡೇ ಇರಲಿಲ್ಲ, ಸಿಕ್ಕಾಪಟ್ಟೆ ಕೂಗ್ತಾ ಇದ್ರು. ಸೊ ನನ್ನ ಕೈಲಿ ಆದಷ್ಟು ಫುಟೇಜಸ್ನ ನಾನು ತೆಗೆದಿದ್ದೀನಿ ಅಷ್ಟೇ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಬಂದು ತುಂಬ ಡಿಫ್ರೆಂಟ್ ಆಗಿದೆ. ಎಲ್ಲ ಜ್ಯೋತಿರ್ಲಿಂಗಗಳು ಉಬ್ಬಿ ಮೇಲ್ಮುಖವಾಗಿದ್ದರೆ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಮಾತ್ರ ನೆಲದಡಿಯಲ್ಲಿರುವಂಥದ್ದು. ಅಲ್ಲದೆ ಒಂದೇ ಜ್ಯೋತಿರ್ಲಿಂಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ವಾಸವಿದ್ದಾರೆ. ಅಲ್ಲದೆ ಇಲ್ಲಿ ಜನರಿಗೆ ನೋಡಲಿಕ್ಕೆ ಹೇಗೆ ಫೆಸಿಲಿಟಿನ ಮಾಡ್ಕೊಟ್ಟಿದ್ದಾರೆ ಅಂದರೆ, ಲಿಂಗ ಬಂದು ನೆಲದಡಿಯಲ್ಲಿರೋದ್ರಿಂದ ದೇವ್ರಿಗೆ ಒಂದು ಮುಖವಾಡ ಹಾಕಿರ್ತಾರೆ. ಅಲ್ಲದೆ ದೇವ್ರ ಮುಂದೆ ಒಂದು ದೊಡ್ಡ ಮಿರರ್ನ ಇಟ್ಬಿಟ್ಟು ನಮಗೆ ಅದು ರಿಫ್ಲೆಕ್ಷನಲ್ಲಿ ನೋಡ್ ದರ್ಶನ ಮಾಡೋ ಥರ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಬ್ರಹ್ಮ ವಿಷ್ಣು ಮಹೇಶ್ವರ. ಅಲ್ಲಿ ಒಳಗಿರುವುದು ಇದೇ ತರ ಬ್ರಹ್ಮ ವಿಷ್ಣು ಮಹೇಶ್ವರ, ಗೊತ್ತಾಯ್ತಾ? ಸೇಮ್ ಇದೇ ತರ ಅಲ್ಲೂ ಇರುವುದು ಅಷ್ಟೇ.
ಇವಾಗ ನೀವು ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಥರನೇ ದೇವಸ್ಥಾನದ ಒಳಗಡೆ ಜ್ಯೋತಿರ್ಲಿಂಗ ಇರೋದು. ಸೊ ಅದೇ ಥರನೇ ಒಂದು ರೆಪ್ಲಿಕಾನ ಹೊರಗಡೆ ಮಾಡಿಟ್ಟಿದ್ದಾರೆ. ಈ ಥರ ದೇವರಿಗೆ ಕೈ ಮುಗಿದ್ರೆ ಒಳ್ಳೇದಂತೆ. ಸೊ ಎಲ್ಲರೂ ಅದೇ ಥರ ಮುಟ್ಟಿ ಕೈ ಮುಗಿತಾ ಇದ್ರು. ಸೊ ನಾನು ಅದೇ ಥರ ಮುಟ್ಟಿ ಕೈ ಮುಗ್ದೆ ಅಷ್ಟೇ.
ಆ್ಯಕ್ಚುಲಿ ನಂಗೆ ನಿನ್ನೆ ನೈಟಿಂದನೂ ತುಂಬ ಜ್ವರ ಇತ್ತು. ಸೊ ನಂಗೆ ಹೇಳೋಕ್ಕಾಗುತ್ತೋ ಇಲ್ಲೋ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಫೈನಲಿ ನನ್ನ ಫಸ್ಟ್ ವಿಶ್ ಜ್ಯೋತಿರ್ಲಿಂಗನ ನಾನು ಕಂಪ್ಲೀಟ್ ಮಾಡಿದ್ದೀವಿ. trayambakeshwarಕ್ಕೆ ಬಂದಿದ್ದೀವಿ. ಸೊ ನನ್ನ ಫಸ್ಟ್ ಜ್ಯೋತಿರ್ಲಿಂಗ ದರ್ಶನ ಆಯಿತು. ಸೊ ಈ ಟ್ರಿಪ್ಪಲ್ಲಿ ನಮಗೆ ಕನ್ನಡದವ್ರು ಸಿಕ್ಕಿದ್ದಾರೆ, ಅದು ಮೈಸೂರಿನವರು. ತುಂಬಾ ಖುಷಿ ಆಗುತ್ತೆ. ನಾವು ಬೇರೆ ಪ್ಲೇಸಿಗೆ ಬಂದಾಗ ನಮ್ಮ ಭಾಷೆಯವರು ನಮಗೆ ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನಾವಿಷ್ಟು ಜನನೇ ಒಂದು ಟೀಮ್ ಆಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. Yes, thank you.
ನಮ್ಗೆ ಬಸ್ಸಲ್ಲಿ ಸಿಕ್ಕಿದ್ದಿವರು ತುಂಬಾ ಆತ್ಮೀಯರಾಗಿದ್ರು ಕನ್ನಡದವರು.
ಕನ್ನಡದವ್ರು, ನಮ್ ಕನ್ನಡದವ್ರು, ಮೈಸೂರು ಮೈಸೂರವ್ರು.
ಕನ್ನಡ ನಿಮ್ದು ಮೈಸೂರು.
ಹ್ಮ್ ನನ್ನ ಹಸ್ಬೆಂಡ್ ಕರೆದ್ರು, ಸೊ ಇಲ್ಲಿಂದ ಏನೋ ಬಿಡ್ತಾ ಇದಾರೆ ಬಾ ಅಂತ. ಸೀದಾ ಡೈರೆಕ್ಟ್ ಟೆಂಪಲ್ ಒಳಗಡೆನೆ ಬಿಟ್ರು. ಸೆಕೆಂಡ್ ಟೈಮ್ ಅದು ಎರಡ್ ತರ ದೇವ್ರನ್ ದರ್ಶನ ಆಯ್ತು. ಒಂದು ಮುಖವಾಡ ಹಾಕದೆ ಇದ್ದಾಗ ಫಸ್ಟ್ ನೋಡಿದ್ದು ನಾವು. ಇವಾಗ ಹೋದಾಗ ದೇವ್ರಿಗೆ ಮುಖವಾಡ ಹಾಕಿದ್ರು.
ಭಗವಂತ ನಮಗೆ ಕಲಿಸಿರ್ತಾನೆ, ಪೇಷನ್ಸ್ ಇಂದ ಹುಡುಕಿ ಮಾಡಿ.
ಆಂಟಿ ಖುಷಿ ಆಯ್ತಾ? ಎಷ್ಟ್ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು. Thanks to both of you. May God bless you.
ಎರಡೂ ಸಿಕ್ತು ನೋಡಿ. ಆ ಇದು ವಿದೌಟ್ ಮುಖವಾಡನು ಸಿಕ್ತು, ಇದು ಸಿಕ್ತು.
Trayambakeshwara ನಿಮ್ಮಿಬ್ಬರನ್ನು ಚೆನ್ನಾಗಿ ಇಟ್ಟಿರ್ಲಿ,
ಎಲ್ಲರನ್ನು ಚೆನ್ನಾಗಿ.
Thank you. ಎಲ್ರು ಚೆನ್ನಾಗಿಟ್ಟಿರ್ಲಿ.
ಎಲ್ಲಾರನ್ನೂ ಚೆನ್ನಾಗಿಟ್ಟಿ, ನಿಮ್ಮಿಬ್ಬರನ್ನೂ ಚೆನ್ನಾಗಿಟ್ಟಿ, ಹೀಗೆ ಜೊತೆ ಜೊತೆಯಾಗಿ ಖುಷಿಯಾಗಿ ಇರಿ.
ಹಾ, ಅದೇ ಖುಷಿ ಆಗಿದ್ದು.
There is no perfect match. God will not make it. It sacrifice requires from both the ends. So you will have to adjust.
Thank you,
May you live very, very long life.
thank you.
Thank you.
ನನಗೆ ಈ ಜ್ಯೋತಿರ್ಲಿಂಗ ದರ್ಶನ ಅಂತೂ ಟೂ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ವಿ ಐ ಪಿ ಟಿಕೆಟಲ್ಲಿ ಹೋದಾಗ ದೇವರಿಗೆ ಅಭಿಷೇಕ ಮಾಡ್ತಾಯಿದ್ರು, ಹಾಗಾಗಿ ಮುಖವಾಡ ಹಾಕಿರಲಿಲ್ಲ. ಅಲ್ಲದೆ ದೇವ್ರು ನೋಡ್ಲಿಕ್ಕೆ ಸಮೇತನೂ ಟೈಮ್ ಕೊಟ್ಟಿಲ್ಲ, ಜಸ್ಟ್ ಒಂದು ಸೆಕೆಂಡು ನಮಗೆ ನಿಲ್ಲಕ್ಕೆ ಬಿಟ್ಟಿಲ್ಲ, ದಪ್ತಾ ಇದ್ರು. ಸೆಕೆಂಡ್ ಟೈಮ್ ಹೆಂಗೋ ದೇವ್ರ ಲಕ್ಕಿಲಿ ನಮ್ಮನ್ನ ಪುನಃ ಕರ್ಸ್ಕೊಂಡ್ರು. ಡೈರೆಕ್ಟ್ ದೇವಸ್ಥಾನದ ಒಳಗಡೆ ಹೋದ್ವಿ, ಮುಖವಾಡ ಹಾಕಿದ್ರು. ಅಲ್ಲದೆ ದೇವ್ರ ಮುಂದೆ ನಮಗೆ ಕಣ್ ತುಂಬ ನೋಡುವಷ್ಟು ಟೈಮ್ ಕೂಡ ಸಿಕ್ತು. ತುಂಬಾ ಖುಷಿ ಆಯಿತು. ಎಲ್ಲ ದರ್ಶನ ಮುಗಿಸಿ ವಾಪಸ್ ನಾವು ಶಿರಡಿ ರೀಚ್ ಆಗಬೇಕಾದ್ರೆ ಒಂದು ಒಂಬತ್ತು ಗಂಟೆ ಆಗಿತ್ತು. ಅಲ್ಲೇ ಇದ್ದಿದ್ದು ಯಾವುದೋ ಒಂದು ಹೋಟೆಲಿಗೆ ಹೋಗಿ ನಾವು ಡಿನ್ನರ್ನ ಮುಗಿಸ್ಕೊಂಡು ವಾಪಸ್ ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಡೇ ಫೋರ್ ನಾವು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಡೇ ಫೈವ್ ನಾವು ಎಲ್ಲೆಲ್ಲಿಗೆ ಹೋದ್ವಿ ಎಲ್ಲದನ್ನು ತೋರಿಸ್ಕೊಡ್ತೀನಿ. ಯಾವುದೋ ಒಂದು ಪ್ಲೇಸಲ್ಲಿ ಕಳ್ತನನೇ ಆಗಲ್ಲ ಅಂತೆ. ಅದು ಯಾವ ಪ್ಲೇಸ್ ಅಂತ ನಿಮಗೆ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮುಂದಿನ ವ್ಲಾಗ್ ತನಕ ವೇಟ್ ಮಾಡಿ. ಇದು ನನ್ನ ಇವತ್ತಿನ ವಿಡಿಯೋ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ please do share, like, subscribe and ಮರಿದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you.